ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಇವತ್ತು ಮೈಸೂರು ಬರ್ತಾರೆ ಅನ್ನೋ ಮಾಹಿತಿ ಇದೆ.
ಹಾಂ,
ಇವತ್ತು ನಾಳೆ ಸಭೆ ಆಗುವಂಥದ್ದು ಏನಾದ್ರು ಇದೆ ಸರ್? ಅಧಿಕಾರಿಗಳ ಸಭೆ,
ಬರ್ಬೋದು ಬರ್ಬೋದು ಈಗ.
ಅಧಿಕಾರಿಗಳ ಸಭೆ ಏನಾದ್ರು ಆಗುತ್ತೆ?
ಇಲ್ಲ, ನಾಳೆ ಸಿ ಎಮ್ಮು ಕರೆದಿದ್ದಾರೆ. ನನಗೆ ಡಿಸ್ಟ್ರಿಕ್ಟ್ ಮಾಡಿದಾಗೆ ನಮ್ಮ commissioner, D C, D G ಕರೆದಿದ್ದಾರೆ. ಕಾಲು ಇದು ಇರೋದ್ರಿಂದ ಹೇಳಿದರು. ನಿನ್ನೆನೇ ನಾನು ವಿಸಿಟ್ ಮಾಡ್ಬೇಕಿತ್ತು ಬಂದಾಗ ನಾನೇ ಮೀಟಿಂಗ್ ಮಾಡಿ ಎಲ್ಲ ಮಾಹಿತಿ ತಗೊಂಡು ಪೀಸ್ ಇದೆ. ಡೇ ಒನ್ನಿಂದ ಘಟನೆ ಆದ ತಕ್ಷಣ ನನಗೆ ಬ್ರೀಫ್ ಮಾಡ್ತಾರೆ ನಮ್ಮ ಡಿ ಸಿ ಮತ್ತು ಕಮಿಷನರ್ ರೆಗ್ಯುಲರಾಗಿ ಬ್ರೀಫ್ ಮಾಡಿದ್ರು. Situation is in well under control, they have taken appropriate action, their stand is very perfect.
Sir, Satish Jarkiholi ಮನೆಗೆ ಹೋಗಿದ್ದೀರಾ ಇವತ್ತು ಬೆಳಿಗ್ಗೆ, ಯಾರು ಚರ್ಚೆ ಮಾಡಿದ್ರ ಸರ್ ಹೊಸ ವಿಚಾರಗಳು ಪೊಲಿಟಿಕಲ್?
ಪೊಲಿಟಿಕಲ್ ಇದಾದ್ರೆ ಪೊಲಿಟಿಕಲ್ ಪೊಲಿಟಿಕಲ್ ಹೊರತುಪಡಿಸಿ ಈಗ ರಾಜಕಾರಣ ರಾಜಕಾರಣ.
ಹಾಂ ಸರ್, ಸತೀಶ್ ಜಾರಕಿಹೊಳಿ ಭೇಟಿ ಮಾಡಿದ್ರೆ
ಸತೀಶ್ ಸತೀಶ್ ಮನೆ ನಮ್ಮನೆ, ಸತೀಶ್ ಮನೆ ನಮ್ಮನೆ ಅಕ್ಕಪಕ್ಕದವು. ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇದ್ದು ಎರಡು. ನಾನು ಸತೀಶ್ ಅವರು ಇಬ್ಬರು ಕ್ಯಾಬಿನೆಟ್ ಸಬ್ ಕಮಿಟಿಲಿ ಮೆಂಬರ್ಗಳು. ಆ ಮೀಟಿಂಗ್ ಹೋಗಕ್ಕೆ ಹೋಗೋಣ ಅಂತೇಳಿ ಪಕ್ಕದಲ್ಲಿ ನಡ್ಕೊಂಡು ಹೋಗಿ ಜೊತೆಲಿ ಹೋದ್ರು ಅಷ್ಟೇ.
ಸಿಎಂ ಕುರ್ಚಿ ಬಗ್ಗೆ ಯಾಕೆ ಪದೇ ಪದೇ ಚರ್ಚೆ ಆಗ್ತಾನೆ ಇದೆ? ಖಾಲಿ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಮತ್ತೆ ಆದ್ರೂ ಚರ್ಚೆ ಯಾಕೆ ಆಗ್ತದೆ ಆಗ್ತದೆ?
ಚರ್ಚೆನೇ ಇಲ್ಲ,
ಇವತ್ತು ಇವರು
ಚರ್ಚೆನೇ ಇಲ್ಲ.
ಎಂ ಬಿ ಪಾಟೀಲ್ ಹೇಳಿದ್ರೆ ಐದು ವರ್ಷ ಸಿದ್ದರಾಮಯ್ಯ ಅವರು ಸಿಎಂ ಆಗಿರ್ತಾರೆ.
ಕೂತ್ ಬಿಟ್ಟಿದ್ರಲ್ಲ ಭದ್ರವಾಗಿ, ಚರ್ಚೆಯಲ್ಲಿ ಬಂತು ಬಿಡಿ.
Okay sir, okay.
Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.